ಒಂದು ಹಳ್ಳಿಯಲ್ಲೊಂದು ಚಿಕ್ಕ ಬಾಲಕನಿದ್ದ. ಅವನ ಹೆಸರು ಚಂದು. ಚಂದು ತುಂಬ ಚಟುವಟಿಕೆಯ ಹುಡುಗನಾಗಿದ್ದು, ತನ್ನ ಸಮಯವನ್ನು ಆಟವಾಡುವುದರಲ್ಲಿ ಮತ್ತು ಸ್ನೇಹಿತರೊಂದಿಗೆ ಕಾಲ ಕಳೆಯುವುದರಲ್ಲಿ ಕಳೆಯುತ್ತಿದ್ದ. ಆದರೆ ಅವನು ಓದುವುದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಅವನಿಗೆ ಓದುವುದು ಅಷ್ಟಾಗಿ ಇಷ್ಟವಿರಲಿಲ್ಲ ಮತ್ತು ಇದರಿಂದಾಗಿ ಅವನ ಪಠ್ಯಗಳಲ್ಲಿ ಅತಿ ಕಡಿಮೆ ಅಂಕಗಳನ್ನು ಗಳಿಸುತ್ತಿದ್ದ. ಒಂದು ದಿನ ಚಂದುವಿನ ತಂದೆ ಅವನಿಗೆ ಒಂದು ಕುತೂಹಲಕಾರಿ ಕಥೆಯನ್ನು ಹೇಳಲು ಶುರು ಮಾಡಿದರು. ಒಂದು ಹಳ್ಳಿಯಲ್ಲಿ ಎರಡು ಬೆಕ್ಕುಗಳು ಬದನೆಕಾಯಿ ಹುಡುಕಲು ಹೋದವು. ಅಲ್ಲಿ ಎರಡು ದೊಡ್ಡ ಬದನೆಕಾಯಿಗಳು ಕಂಡುಬಂದವು. ಬೆಕ್ಕುಗಳು ಬದನೆಕಾಯಿಯನ್ನು ಒಡೆಯಲು ಬಯಸಿದವು. ಆದರೆ ಒಂದು ಬೆಕ್ಕು ಬದನೆಕಾಯಿ ಜಾಸ್ತಿ ಪಡೆದಿದೆ ಎಂದು ಮತ್ತೊಂದು ಬೆಕ್ಕಿಗೆ ಬೇಸರವಾಯಿತು. ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ತಾಕಾಗದೆ ಹಿಡಿದು ಕೊನೆಯವರೆಗೂ ಬದನೆಕಾಯಿ ಹಂಚಿಕೊಳ್ಳಲಿಲ್ಲ. ಚಂದು ತಂದೆಯ ಈ ಕಥೆಯಿಂದ ಒಂದು ಮಹತ್ವದ ಪಾಠ ಕಲಿತನು. ನಾವೆಲ್ಲರೂ ಜೀವನದಲ್ಲಿ ಏನನ್ನಾದರೂ ಸಿಕ್ಕಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ, ಆದರೆ ಒಂದು ಸಮಯದಲ್ಲಿ ನಾವು ನಮ್ಮ ಕನಸುಗಳನ್ನು ಸಾಧಿಸಲು ಒಂದು ಪಥದಲ್ಲಿ ಒಟ್ಟಾಗಿ ಕೆಲಸ ಮಾಡಬೇಕು. ಒಂದು ಸಾಮಾನ್ಯ ಗುರಿಯನ್ನು ನಾವು ಜೊತೆಗಿದ್ದರೆ ನಾವು ಯಶಸ್ಸನ್ನು ಸಾಧಿಸಬಹುದು. ಚಂದು ಈ ಕಥೆಯನ್ನು ಮನಸ್ಸಿನಲ್ಲಿ ಧ್ಯಾನಿಸಿದನು. ಅವನು ಓದನ್ನು ಗಂಭೀರವಾಗಿ ತೆಗೆದುಕೊಳ್ಳಲು ಪ್ರಾರಂಭಿಸಿದನು. ಚಂದು ದಿನದಿಂದ ದಿನಕ್ಕೆ ತನ್ನ ಪಾಠಗಳಲ್ಲಿ ಹೆಚ್ಚು ಕೇಂದ್ರೀಕರಿಸಿ ತಾಳ್ಮೆಯೊಂದಿಗೆ ಓದುತ್ತಿದ್ದ. ಆತ ಅವನ ಸ್ನೇಹಿತರಿಗೂ ಸಹ ಸಹಾಯ ಮಾಡುತ್ತಿದ್ದ. ಅವನು ಅವರೂ ಕೂಡ ಒಟ್ಟಾಗಿ ಓದಲು ಪ್ರಾರಂಭಿಸಿದರು. ಶಾಲೆಯಲ್ಲಿ ಚಂದು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದನು ಮತ್ತು ಅವನ ಎಲ್ಲ ಗುರುಗಳು ಅವನ ಪರಿಶ್ರಮವನ್ನು ಮೆಚ್ಚಿದರು. ಅವನಿಗೆ ತಿಳಿದುಕೊಂಡ ಪಾಠ: ಜೀವನದಲ್ಲಿ ಯಾವ ಗುರಿಯನ್ನು ಸಾಧಿಸಲು ಪ್ರಯತ್ನಿಸಬೇಕೋ ಅದನ್ನು ಸಾಧಿಸಲು ಕಠಿಣ ಪರಿಶ್ರಮ, ಸಹಕಾರ ಮತ್ತು ಸಕಾರಾತ್ಮಕ ದೃಷ್ಟಿ ಅಗತ್ಯ ಎಂಬುದು ಪಾಠವನ್ನು ಅವನು ಕಲಿತನು.
ಈ ಕಥೆಯ ಪಾಠ: ಸಹಕಾರದ ಶಕ್ತಿ ಮತ್ತು ಪರಿಶ್ರಮ. ನಮ್ಮೆಲ್ಲರಿಗೂ ಕಠಿಣ ಪರಿಶ್ರಮ ಮತ್ತು ಒಟ್ಟಾಗಿ ಕೆಲಸ ಮಾಡುವ ಮೂಲಕ ನಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವೆಂದು ನಮಗೆ ಎಚ್ಚರಿಸುತ್ತದೆ. ಒಟ್ಟಾಗಿ ಕೆಲಸ ಮಾಡುವುದು ಯಶಸ್ಸಿನ ಕೀಲಿಕೈ.